ನಮಸ್ಕಾರ ವೀಕ್ಷಕರೇ, ಇವತ್ತು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಇವತ್ತು ಶಂಕರಣ್ಣರ ಮೂವತ್ತೈದನೇ ವರ್ಷ ಚಿರಸ್ಮರಣೆ ಆಚರಣೆ ಮಾಡಬೇಕಾಗಿತ್ತು. ಆದರೆ ಇವತ್ತು ದುರ್ಗಾಷ್ಟಮಿ ಹಬ್ಬ ಇರೋದ್ರಿಂದ ಶಂಕರಣ್ಣರ ಒಂದು ಈ ಒಂದು ಕಾರ್ಯಕ್ರಮನ ಅಕ್ಟೋಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದು, ಅಕ್ಟೋಬರ್ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಶನಿವಾರ, ಕೇವಲ ನಾಲ್ಕು ದಿನಗಳು ಸಹ ಮುಂದಕ್ಕೆ ಹಾಕಿದ್ದೀವಿ. ತಾವೆಲ್ಲರೂ ಸಹ ಸಹಕರಿಸಿ ಅವತ್ತು ನೀವೆಲ್ಲರೂ ಸಹ ಹಿರಿಯೂರಿನ ಶ್ರೀಶೈಲ ಸರ್ಕಲ್ಲಿಗೆ ಬನ್ನಿ. ದಯಮಾಡಿ ಈ ಒಂದು ಪುಟ್ಟ ಕಾರ್ಯಕ್ರಮನ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಮಾಡಿಕೊಡಿ ಅಂತ ತಮ್ಮೆಲ್ಲ ಅಭಿಮಾನಿಗಳಿಗೆ ನಾನು ಕೇಳ್ಕೊತಾ ಇದ್ದೀನಿ. ಶಂಕರಣ್ಣರ ಒಂದು ಕಲೆ ಅಂದರೆ ಒಂದು ಒಂದು ಕಲಾಮಂದಿರವನ್ನು ಸಹ ನಾವು ನಿರ್ಮಾಣ ಮಾಡಬೇಕು ಅಂದ್ಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಒಂದು ನಿಮ್ಮ ಕೈಲಾದ ಮಟ್ಟಿಗೆ ನೀವೆಲ್ಲರೂ ಸಹ ನಮಗೆ ಸಹಕಾರ ಕೊಟ್ಟರೆ ನಾವು ಮುಂದೆ ಒಳ್ಳೆ ಒಂದು ದೊಡ್ಡ ಮಟ್ಟದಲ್ಲಿ ನಾವು ನಡೆಸ್ಕೊಡೋಕ್ಕೊಂದು ಅವಕಾಶ ಆಗುತ್ತೆ. ಉಸಿರು ಕಟ್ಟಿಕೊಂಡು ಈ ಒಂದು ಕಾರ್ಯಕ್ರಮನ ಮಾಡೋ ಒಂದು ಪರಿಸ್ಥಿತಿ ಬರ್ತಾ ಇದೆ ನನಗೆ. ದಯಮಾಡಿ ನಿಮ್ಮೆಲ್ಲರಿಗೂ ಸಹ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನೀವೆಲ್ಲರೂ ಸಹ ಏನು ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಹಿರಿಯೂರಿನ ಶ್ರೀಶೈಲ ಸರ್ಕಲಲ್ಲಿ ಮೂವತ್ತೈದನೇ ವರ್ಷದ ಶಂಕರಣ್ಣವರ ಮೂವತ್ತೈದನೇ ವರ್ಷದ ಚಿರಸ್ಮರಣೆ ಕಾರ್ಯಕ್ರಮ ಹಾಗೂ ಎಸ್ ಪಿ ಬಾಲಸುಬ್ರಹ್ಮಣ್ಯಂರವರ ಐದನೇ ವರ್ಷದ ಚಿರಸ್ಮರಣೆ ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ತಾವೆಲ್ಲರೂ ಸಹ ಬನ್ನಿ, ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಸ್ವಾಮಿ, ಯಾಕಂದರೆ ನಿಮಗೋಸ್ಕರ ಕಾಯ್ತಾ ಇರ್ತಾನೆ. ಇವತ್ತು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಹೌದು ಸ್ವಾಮಿ, ಆ ಪಾಪಿ ಯಮ ಇಲ್ಲಿ ಮೂವತ್ತೈದು ವರ್ಷಗಳಿಂಚ ನನ್ನನ್ನು ಇದೇ ರೋಡಲ್ಲಿ ಆನ್ ರೋಡಲ್ಲೇ ನನ್ನನ್ನು ಕರ್ಕೊಂಡು ಹೋಗ್ಬಿಟ್ಟ. ಆದರೆ ನೀವು ಇವತ್ತಿನವರೆಗೂ ಹಿರಿಯರನ್ನು ಶ್ರೀಶೈಲ ಸರ್ಕಲಲ್ಲಿ ನನ್ನದೇ ಆದಂಥ ಹೆಸರನ್ನ ಇಟ್ಕೊಂಡು ಕಾರ್ಯಕ್ರಮನ ನಡೆಸ್ತಾ ಇದ್ರು. ನಿಜಕ್ಕೂ ನನಗೆ ತುಂಬ ಖುಷಿ ಆಗ್ತಾಯಿದೆ. ನಿಮ್ಮ ಅಭಿಮಾನಕ್ಕೆ ಎಷ್ಟೇ ಜನ್ಮ ಎತ್ತಿದ್ರು ನಾನು ಎಂದೆಂದಿಗೂ ನಮಗೆ ಚಿರಋಣಿ ಆಗಿರ್ತೇನೆ. ಅಭಿಮಾನಿಗಳೇ, ನೀವಿನ್ನು ನಮ್ಮ SHANKARNAG D S T V Hiriyur ಇವ್ರಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಟ್ಟು, ಇನ್ನೇನು ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ನೀವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬರ್ತಿರ್ತಾನೆ, ಬಂದು ಹೆಚ್ಚಿನದಾಗಿ ಪ್ರೋತ್ಸಾಹ ಕೊಡಿ ಸ್ವಾಮಿ. ಇನ್ನೂ ಇಂತಹ ಹಲವಾರು ಕಾರ್ಯಕ್ರಮ ಮಾಡ್ತಾರೆ. ಬರ್ತೇನೆ. <laughs>